ಜಿಲ್ಲಾ ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು Independent Sangram News ಗೆ ಸ್ವಾಗತ. ನಾನು ಎಂಎಂ ನದಾಫ್. ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ನಗರದ ಮಾರ್ಚ್ ಆರು ಮತ್ತು ಏಳರಂದು ಸನ್ನಿಧಿ ಕಲಾಕ್ಷೇತ್ರ ಜೆಎಸ್ಎಸ್ ಆವರಣದಲ್ಲಿ ಧಾರವಾಡ ಜಿಲ್ಲಾ ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಹ್ವಾನ ಪತ್ರಿಕೆ ಬಿಡುಗಡೆ ಮಾಡಿದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಬೆಲ್ಲದ್ರವರು ಮಾತನಾಡಿ, ನಮ್ಮ ನಾಡು ನುಡಿ ನೆಲ ಹಾಗೂ ಜಲ ಸಂರಕ್ಷಣೆಯಲ್ಲಿ ಮಾಧ್ಯಮಗಳ ಪಾತ್ರ ಪ್ರಮುಖವಾಗಿದೆ ಎಂದು ಹೇಳಿದರು. ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಮಾತನಾಡಿ, ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸಲು ಸಂಘ ಸಂಸ್ಥೆಗಳು ಮತ್ತು ಎಲ್ಲರೂ ಸಹಕಾರ ಅಗತ್ಯವಿದೆ ಎಂದರು. ಗೌರವ ಕಾರ್ಯದರ್ಶಿ ಪ್ರೊಫೆಸರ್ ಕೆಎಸ್ ಕೌಜಲ್ಗಿ, ಡಾಕ್ಟರ್ ಜಿನದತ್ ಹಡಗಲಿ, ಕೋಶಾಧ್ಯಕ್ಷರಾದ ಡಾಕ್ಟರ್ ಎಸ್ಎಸ್ ದೊಡ್ಮನಿ, ತಾಲೂಕಾ ಅಧ್ಯಕ್ಷರಾದ ಮಹಾಂತೇಶ್ ನರೇಗಲ್, ತಾಲೂಕಾ ಗೌರವ ಕಾರ್ಯದರ್ಶಿ ಮಾರ್ತಾಂಡಪ್ಪ ಕತ್ತಿ ಮತ್ತು ಪದಾಧಿಕಾರಿಗಳಾದ ಪ್ರಮೀಳಾ ಚಕ್ಕನ್ನವರ್ ಇದ್ದರು. ಮಾರ್ಚ್ ಆರು ಬುಧವಾರ ಮುಂಜಾನೆ ಎಂಟು ಮೂವತ್ತು ಗಂಟೆಗೆ ಜಿಲ್ಲಾ ಅಧಿಕಾರಿ ದಿವ್ಯಾ ಪ್ರಭುರವರು ರಾಷ್ಟ್ರ ಧ್ವಜಾರೋಹಣ ನೆರವೇರಿಸುವವರು. ಸಾಹಿತಿ ವೆಂಕಟೇಶ್ ಮಾಚಕನೂರ್ ಅವರು ಕನ್ನಡ ಧ್ವಜಾರೋಹಣ ನೆರವೇರಿಸುವವರು. ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಪರಿಷತ್ ಧ್ವಜಾರೋಹಣವನ್ನ ನೆರವೇರಿಸುತ್ತಾರೆ. Basavaraj Gurikar, Lakshman Bakkai, doctor K H Nagachandra, C U Bellakki ಇನ್ನಿತರರು ಉಪಸ್ಥಿತರಿರುತ್ತಾರೆ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡಕ್ಕಾಗಿ ನಡಿಗೆ ಅಪರ ಜಿಲ್ಲಾ ಅಧಿಕಾರಿ ಗೀತಾ ಸಿಡಿ ಅವರು ಚಾಲನೆ ನೀಡಲಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಪಾಲಿಕೆಯ ಸದಸ್ಯರಾದ ಮಂಜುನಾಥ್ ಬಡಕುರಿ ಅತಿಥಿಗಳಾಗಿ ಆಗಮಿಸುತ್ತಾರೆ. ಪ್ರೊಫೆಸರ್ ವಿಸಿ ಸವದಿ ಹಾಗೂ ಗುರು ಪೋಳ್, ಡಾಕ್ಟರ್ ಎಚ್ ಎನ್ ಶಿವಪ್ರಸಾದ್ ಇನ್ನಿತರರು ಉಪಸ್ಥಿತರಿರುತ್ತಾರೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹಿರಿಯ ಸಾಹಿತಿ ಡಾಕ್ಟರ್ ಸಿದ್ಲಿಂಗ ಪಟ್ಟಣಶೆಟ್ಟಿ ಉದ್ಘಾಟನೆಯನ್ನ ಮಾಡಲಿದ್ದು, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. Pralhad Joshi, Santosh Lad, doctor Shantinath Dibbad, professor Dharendra Kurkuri, doctor K S Sharma, doctor Ajit Prasad ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆಗೆ ಒಂದನೇ ಗೋಷ್ಠಿ ಸಾಹಿತ್ಯ ಚಿಂತನೆ ಡಾಕ್ಟರ್ ರಾಘವೇಂದ್ರ ಪಾಟೀಲ್ ಅಧ್ಯಕ್ಷತೆ ವಹಿಸಲಿದ್ದು, doctor Arvind Yalagi, doctor Y M Bhajantri, doctor S S Hiremath, doctor Sunita Patil ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಎರಡನೇ ಗೋಷ್ಠಿ ಬೇಂದ್ರೆ ಸಾಹಿತ್ಯದ ಒಳನೋಟಗಳು ಸಾಹಿತ್ಯ ಶ್ರೀನಿವಾಸ್ ವಾಡಪ್ಪಿ ಅಧ್ಯಕ್ಷತೆ ವಹಿಸುವವರು. ಡಾಕ್ಟರ್ ಕೆಆರ್ ದುರ್ಗಾದಾಸ್ ರವರು ಬೇಂದ್ರೆ ಕಾವ್ಯದಲ್ಲಿ ಸಾಮಾಜಿಕ ಪ್ರಜ್ಞೆ ಮಾತನಾಡಲಿದ್ದಾರೆ. ಸುರೇಶ್ ಕುಲಕರ್ಣಿರವರು ಬೇಂದ್ರೆರವರ ಕಲಾಯೋಗ ಮಾತನಾಡುತ್ತಾರೆ. ಮುಖ್ಯ ಅತಿಥಿಗಳಾಗಿ ಇನ್ನಿತರರು ಆಗಮಿಸಲಿದ್ದಾರೆ. ಸಂಜೆ ಐದು ಗಂಟೆಗೆ ಮೂರನೇ ಗೋಷ್ಠಿ ಇಂದಿನ ಯುವಕರ ಹವ್ಯಾಸಗಳು ವ್ಯಕ್ತಿತ್ವ ಡಾಕ್ಟರ್ ರಾಜನ್ ದೇಶಪಾಂಡೆ ಅಧ್ಯಕ್ಷತೆ ವಹಿಸುತ್ತಾರೆ. ಡಾಕ್ಟರ್ ಆನಂದ್ ಪಾಂಡುರಂಗಿ ಉಪನ್ಯಾಸ ನೀಡಲಿದ್ದಾರೆ. Doctor N C Patil, Prakash Shet, doctor Rekha Jogul ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳುವವರು. ಸಂಜೆ ಆರು ಮೂವತ್ತಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ವಿಶ್ವೇಶ್ವರಿ ಹಿರೇಮಠ ಉದ್ಘಾಟಿಸುವರು. Kumar Bekkeri, doctor D B Karadoni, Shashikala Huded, doctor Kamala Davel ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳುತ್ತಾರೆ. ಏಳು ಮಾರ್ಚು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ನಾಲ್ಕನೇ ಗೋಷ್ಠಿ ಮಹಿಳಾ ಸಂವೇದನೆ ಡಾಕ್ಟರ್ ಜಯಶ್ರೀ ಶಿವಾನಂದ್ ಅಧ್ಯಕ್ಷತೆ ವಹಿಸುತ್ತಾರೆ.
ವಚನ ಸಾಹಿತ್ಯದಲ್ಲಿ ಮಹಿಳಾ ಸಂವೇದನೆಗಳು ವಿಷಯ ಕುರಿತು ಡಾಕ್ಟರ್ ವಿನಯ ವಕ್ಕುಂದ್ ಮಾತನಾಡಲಿದ್ದು, ಮಹಿಳೆಯ ರಕ್ಷಣೆಯಲ್ಲಿ ಸಮಾಜದ ಹೊಣೆಗಾರಿಕೆ ಬಗ್ಗೆ ಡಾಕ್ಟರ್ ವೀಣಾ ಯಲಗಾರ್ ಭಾಷಣ ಇನ್ನಿತರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವವರು. ಮಧ್ಯಾಹ್ನ ಹನ್ನೆರಡು ಗಂಟೆ ಐದನೇ ಗೋಷ್ಠಿ ಮಾನವ ಹಕ್ಕುಗಳ ಮತ್ತು ಸಂವಿಧಾನ ಡಾಕ್ಟರ್ ಟಿ ಶ್ಯಾಮ್ ಭಟ್ ಅಧ್ಯಕ್ಷತೆ, ಸುರೇಶ್ ವಟಗೂಡಿ ಉಪನ್ಯಾಸ ನೀಡಲಿದ್ದಾರೆ. C S police Patil, Girish Pattanshetti, doctor S V Sogi ಇನ್ನಿತರರು ಉಪಸ್ಥಿತರಿರುತ್ತಾರೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಆರನೇ ಗೋಷ್ಠಿ ಮರೆಯಲಾಗದ ಕವಿಗಳ ನೆನಪು ಡಾಕ್ಟರ್ ಬಸ್ಸು ಬೇವಿನ ಗಿಡದ ಅಧ್ಯಕ್ಷತೆಯನ್ನ ವಹಿಸಲಿದ್ದು, doctor Rajeshwari Shettar, doctor Basavaraj Hongal, doctor S S Angadi ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ. ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ಏಳನೇ ಸರ್ವಾಧ್ಯಕ್ಷರೊಂದಿಗೆ ಸಂವಾದ ಮೋಹನ್ ಲಿಂಬಿಕಾಯಿ, ಡಾಕ್ಟರ್ ಶಿವಾನಂದ್ ಶೆಟ್ಟರ್, ಮಲ್ಲಿಕಾರ್ಜುನ್ ಸಿದ್ದಣ್ಣವರ್ ಮುಂತಾದವರು ಭಾಗವಹಿಸಲಿದ್ದಾರೆ. ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ಬಹಿರಂಗ ಸಭೆ ಸಮ್ಮೇಳನ ಸರ್ವ ಅಧ್ಯಕ್ಷರು, ಜಿಲ್ಲಾ ಕಸಾಪ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಮಂಡಳಿ ಸದಸ್ಯರುಗಳು ಜರುಗಲಿದೆ. ಸಂಜೆ ಐದು ಮೂವತ್ತಕ್ಕೆ ಸಮಾರೋಪ ಸಮಾರಂಭ ಪ್ರೊಫೆಸರ್ ಸಿ ಬಸವರಾಜ್ ಅಧ್ಯಕ್ಷತೆ, ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಸಮಾರೋಪ ಭಾಷಣ, ಡಾಕ್ಟರ್ ಕೆಎಸ್ ಶರ್ಮಾ ಸಮ್ಮೇಳನದ ಅಧ್ಯಕ್ಷರ ನುಡಿಗಳು. ನಂತರ ಸಂಜೆ ಆರು ಮೂವತ್ತಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಡಾಕ್ಟರ್ ನಿಜಲಿಂಗಪ್ಪ ಮಟ್ಟಿಹಾಳ್ ಉದ್ಘಾಟನೆ ಮಾಡಲಿದ್ದಾರೆ. ಗಣ್ಯಮಾನ್ಯರು ಆಗಮಿಸಿರುತ್ತಾರೆ ಎಂದು ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಲಿಂಗರಾಜ್ ರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಧಾರವಾಡ ಜಿಲ್ಲಾ ಹದಿನಾರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ತಾರೀಕು ಆರು ಮತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಹಾಗೂ ಗುರುವಾರ ಧಾರವಾಡದ ಪ್ರತಿಷ್ಠಿತ ಜೆ ಎಸ್ ಎಸ್ ಆವರಣ ಸನ್ನದಿ ಕಲಾಕ್ಷೇತ್ರದಲ್ಲಿ ನಡೀತಾ ಇದೆ. ಈಗಾಗಲೇ ತಮ್ಮೆಲ್ಲರಿಗೂ ಈ ಒಂದು ಆಮಂತ್ರಣದ ಪತ್ರಿಕೆಯನ್ನು ತಮ್ಮ ಗಮನಕ್ಕೆ ಅವಗಾಹನೆಗೆ ತರಲಾಗಿದೆ. ಇಂಥ ಒಂದು ಧಾರವಾಡ ಕರ್ನಾಟಕ ರಾಜ್ಯದಲ್ಲಿ ತನ್ನದೇ ಆದಂಥ ಸಾಹಿತ್ಯಿಕ ಎಲ್ಲ ದೃಷ್ಟಿಯಿಂದ ತನ್ನ ಒಂದು ಹೆಗ್ಗಳಿಕೆಯನ್ನು, ಪ್ರತಿಷ್ಠೆಯನ್ನು ಪಡೆದಂಥ ಧಾರವಾಡ ಒಂದು ಸಾಂಸ್ಕೃತಿಕ ರಾಜಧಾನಿ ಅಂತ ಹೇಳ್ಬೋದು. ಬೆಂಗಳೂರಿನ ಈ ರಾಜಧಾನಿಯಲ್ಲಿ ಧಾರವಾಡ ಜಿಲ್ಲಾ ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ನಡೆಸ್ತಾ ಇರುವುದನ್ನ ತಮ್ಮೆಲ್ಲ ಮಾಧ್ಯಮದ ಮಿತ್ರರಿಗೆ ಈಗಾಗಲೇ ಈ ಒಂದು ಕಾರ್ಯಕ್ರಮದ ವಿವಿಧ ಕಾರ್ಯಕ್ರಮಗಳು ಏನದಾವ ಅನ್ನೋದ್ರ ಬಗ್ಗೆ ಪತ್ರಿಕೆಯನ್ನ ಕೊಟ್ಟಿದೆ. ನಮ್ಮ ಮೂಲಕ ಇದು ಯಶಸ್ವಿಯಾಗಲಿಕ್ಕೆ ಮಾಧ್ಯಮದವರ ಪಾತ್ರ ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಇವತ್ತ ಪತ್ರಿಕಾ ಮಾಧ್ಯಮ ಆಗಲಿ, ಎಲೆಕ್ಟ್ರಾನಿಕ್ ಮಾಧ್ಯಮ ಆಗಲಿ, ಇವತ್ತ ಎಲ್ಲ ನಾಡಿನ ಜನರಿಗೆ.
ವಿಷಯವನ್ನು ಮುಟ್ಟಿಸುವಂಥ, ಕಾರ್ಯಕ್ರಮದ ವಿವರವನ್ನು ತಿಳಿಸುವಂಥ ಬಹುದೊಡ್ಡ ಪಾತ್ರ ನಿಮ್ಮಿಂದ ನಡೀತಾ ಇದೆ, ನಡೆಯಬೇಕಾಗಿದೆ. ಅದಕ್ಕೆ ತಾವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ತುಂಬ ಹೃದಯದಿಂದ ಸ್ವಾಗತಿಸಿ, ಈ ಸಮ್ಮೇಳನ ಯಶಸ್ವಿ ಆಗಲಿಕ್ಕೆ ಹದಿನಾರು ಮತ್ತು ಆರು ಮತ್ತು ಏಳು ಹದಿನಾರನೇ ಸಾಹಿತ್ಯ ಸಮ್ಮೇಳನ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಗುರುವಾರ ಧಾರವಾಡದ ಪ್ರತಿಷ್ಠಿತ ಯಾವ ಜೆ ಎಸ್ ಎಸ್ ಆವರಣದಲ್ಲಿರುವ ಸನ್ನಿಧಿ ಕಲಾಕ್ಷೇತ್ರದಲ್ಲಿ ನಡೀತಾ ಇದೆ. ನೀವೆಲ್ಲರೂ ಅಲ್ಲೇ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸುವಂತೆ ತಮ್ಮ ಪತ್ರಿಕೆಯ ಮೂಲಕ ನಾವು ಸುದ್ದಿಯನ್ನು ಜನತೆಗೆ ಮುಟ್ಟಿಸಬೇಕು. ಪತ್ರಿಕೆ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಎರಡೂ ಬಹಳ ಮುಖ್ಯವಾದಂಥ ಪಾತ್ರವನ್ನು ಜನರ ವಿಷಯವಾಗಿ ಜನರಿಗೆ ಸುದ್ದಿಯನ್ನು, ಕಾರ್ಯಕ್ರಮವನ್ನು ಮುಟ್ಟಿಸುವಂಥ ಕಾರ್ಯಕ್ರಮ ತಮ್ಮದಾಗಿದೆ. ತಾವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರನ್ನು ಈ ಒಂದು ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಏನದ ಆರು ಮತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಗುರುವಾರ ಸನ್ನಿಧಿ ಕಲಾಕ್ಷೇತ್ರದಲ್ಲಿ ಯಶಸ್ವಿಯಾಗಿ ನಡೆಯಲಿಕ್ಕೆ ತಾವೆಲ್ಲ ಸಹಕಾರವನ್ನು ನೀಡಿ ತಮ್ಮ ಪತ್ರಿಕೆ ಮತ್ತು ತಮ್ಮ ಮಾಧ್ಯಮಗಳ ಮೂಲಕ ಸಹಕಾರವನ್ನು ನೀಡಬೇಕು. ಜನರು ಭಾಗವಹಿಸುವುದು ಬಹಳ ಮುಖ್ಯವಾದದ್ದು. ಕನ್ನಡದ ದೇಶ, ಕನ್ನಡ ನಾಡು, ಕನ್ನಡದ ಬೆಳವಣಿಗೆ, ಇದಕ್ಕೆಲ್ಲ ನಿಮ್ಮ ಪತ್ರಿಕೆಯ ಪಾತ್ರ ಬಹಳ ಮುಖ್ಯವಾದದ್ದು. ಇವೆಲ್ಲ ಕಾರ್ಯಕ್ರಮಗಳು ಜನರಿಗೆ ಮುಟ್ಟಿಸುವಂಥ ನಿಮ್ಮ ಪಾತ್ರಕ್ಕೆ ನಾನಂತೂ ಬಹಳ ಮೆಚ್ಚಿಕೊಂಡಿದ್ದೇನೆ. ಅಷ್ಟೇ ಅಲ್ಲ, ನೀವು ಮಾಡುವಂಥ ಕಾರ್ಯ ಜನಹಿತ ಅನುಹಿತ, ನಾಡಿನ ರಾಷ್ಟ್ರದ ಹಿತ, ನಾಡಿನ ರಾಷ್ಟ್ರದ ಹಿತದ ದೃಷ್ಟಿಯಿಂದ ಇವತ್ತು ಮಾಧ್ಯಮ ಎಲ್ಲರಿಗೆ ಮುಟ್ಟಿಸುವ ಕಾರ್ಯ ಮಾಡಲಿ ಅಂತೇಳಿ ನಿಮ್ಮೆಲ್ಲರಿಗೆ ನಾನು ಲಿಂಗರಾಜ್ ಅಂಗಡಿ ಅಧ್ಯಕ್ಷರು ಮತ್ತು ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ತಮಗೆ ಭಿನ್ನವಿಸಲಿಕ್ಕೆ ಬಂದಿದ್ದಾರೆ. ತಮಗೆ ನಾನು ಬಹಳ ಮಹತ್ವದ್ದಾಗಿ ಈ ಒಂದು ವಿಷಯವನ್ನು ನಾಡಿನ ಜನರಿಗೆ ಮುಟ್ಟಿಸಬೇಕು ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಮಾಧ್ಯಮ.
ಆತ್ಮೀಯ ಬಂಧುಗಳೇ, ತಮಗೆಲ್ಲ ಗೊತ್ತಂತೆ ಇದು ಹದಿನಾರನೇ ಸಮ್ಮೇಳನ. ನಮ್ಮ ನಾನು ಇದನ್ನು ಹಾಕಿದ್ದೇನೆ ಲಾಸ್ಟ್ ಸೆಕೆಂಡ್ ಪೇಜ್ ನೊಳಗೆ, ಏಳನೇ ಪೇಜ್ ನೊಳಗೆ. ಇದು ಮೊದಲೇ ಅಧ್ಯಕ್ಷ ಆಗಿದ್ರು ಆರ್ ಸಿ ಹಿರೇಮಠ. ನೀವೆಲ್ಲ ಫೋಟೋ ಹಾಕೊಂಡಲ್ಲ, ಆರ್ ಸಿ ಹಿರೇಮಠ ಅಂತವ್ರು ಕುಲಪತಿಗಳು ಫಸ್ಟ್ ಅಧ್ಯಕ್ಷ ಆಗಿದ್ರು. ಎರಡನೇದು ಶಾಂತಾದೇವಿ ಮಾಳವಾಡ್ ಅವರು, ಎನ್ ಕೆ ಕುಲಕರ್ಣಿ ಅವರು, ಬಿ ವಿ ಮಲ್ಲಾಪುರ ಅವರು, ಆಮೇಲೆ ಪಾಟೀಲ್ ಪುಟ್ಟಪ್ಪ ಅವರು. ಆಮೇಲೆ ಮುಂದೆ ಇವೆಲ್ಲ ಹಿಂದೆ ಗಾಳಿ ಸರ್ ಇದ್ದಾಗ ಆಗಿದ್ವಲ್ಲ ಅಲ್ಲಿನ ಇದೆಲ್ಲ. ಆಮೇಲೆ ನಮ್ಮ ಡಿ ಎಂ ಹಿರೇಮಠ ಸರ್ ಇದ್ದಾಗ ಎರಡು, ಡಿ ಎಂ ದೇಸಾಯಿ ಮತ್ತು ಸಿದ್ಲಿಂಗ ಪಟ್ಟಣಶೆಟ್ಟಿ ಅವರು. ಆ ಮುಂದೆ ಸರೋಜಿನಿ ಸಿಂತ್ರನ ಹಿಡ್ಕೊಂಡು ಇಲ್ಲಿವರೆಗೆ ಆ ಗಾಳಿ ಸರು, ಆಮೇಲೆ ಚೆನ್ನಿ ಅವರು, ಅಯ್ಯರ್ಸಂಗ್ ಅವರು, ಪಟ್ಟಣಶೆಟ್ಟಿ ಮೇಡಮ್, ಶಬರಾಜ್ ಸರ್, ಆಮೇಲೆ ನಮ್ಮ ರಮಾಕಾಂತ್ ಜೋಶಿ ಕುರುಕುರು, ಈ ಸದ್ಯ ಕೆ ಎಸ್ ಶರ್ಮಾ ಅವರು ಇಟ್ಕೊಂಡಿದೆ. ಒಟ್ಟಿನಲ್ಲಿ ನಾವು ಜಿಲ್ಲಾ ಸಮ್ಮೇಳನ ಮಾಡುವಾಗ ಅತ್ಯಂತ ಹಿರಿಯರನ್ನು ಸಾಹಿತ್ಯಿಕವಾಗಿ ಯಾರು ದುಡಿದಿರ್ತಾರ ಅಂತವ್ರನ್ನ ನಮ್ಮ ಕಾರ್ಯಕಾರಿ ಮಂಡಳಿಯ ಸಭೆಯೊಳಗ ಚರ್ಚೆ ಮಾಡಿ ಯಾರು ಸೂಕ್ತ ಏನು ಅಂತಕ್ಕಂಥ ರೀತಿಯೊಳಗ ಅವ್ರನ್ನ ಕೆ ಎಸ್ ಶರ್ಮಾ ಸರ್ನ ನಿಮ್ಗೆಲ್ಲ ಗೊತ್ತಿದೆ. ಅವರೆಲ್ಲ ಆ, ಬೇಂದ್ರೆ ಬಗ್ಗೆ ಬಹಳಷ್ಟು ಅಧ್ಯಯನ ಮಾಡಿದಂತ ಒಬ್ಬ ಏಕೈಕ ವ್ಯಕ್ತಿ ಅಂತ ಗೊತ್ತಿದೆ. ಅದಾರ ಬಹಳಷ್ಟು ಜನ ಆದ್ರೆ ಹೆಚ್ಚು ಅದಕ್ಕೊಂದು ಕೆಲಸ ಮಾಡಿದವರು. ಮತ್ತೆ ಅಷ್ಟೇ ಒಬ್ಬ ಖ್ಯಾತ ಅವರು ನ್ಯಾಯವಾದಿಗಳು, ಖ್ಯಾತ ಒಂದು ಪ್ರಾಂಶುಪಾಲರಾಗಿ ಆ, ಸಾವಿರಾರು ಕುಟುಂಬಕ್ಕೆ ಒಂದು ಏನೋ ಜೀವನಕ್ಕೆ ಒಂದು ನಾಂದಿ ಹಾಕಿಕೊಟ್ಟರು ಅಂತ ಒಬ್ಬ ಹಿರಿಯರನ್ನ ನಿಮ್ಗೆ ಬಂಧುಗಳೇ, ನಾವು ಹುಬ್ಬಳ್ಳಿ ಒಳಗ ಹತ್ತು ವರ್ಷದಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಾಲೂಕಾ ಸಮ್ಮೇಳನ ಅಧ್ಯಕ್ಷ ಮಾಡಿದ್ವಿ. ಹಾ, ಇಲ್ಲಿ ಇಬ್ಬರು ಹೋದ ವರ್ಷದಕ್ಕೆ ನಾವು ಧರಣದ ಕುರ್ಕುರ್ ಮಾಡೋದು ಅವ್ರನ್ನ ತಾಲೂಕಾ ಸಮ್ಮೇಳನ ಅಧ್ಯಕ್ಷ ಮಾಡಿದ್ವಿ. ಈ ಸಲ ಹಿಂಗ ಒಂದು ಇದಾಗ ಎರಡನೇ ಅವಕಾಶ ನಮ್ಮ ಶರ್ಮಾ ಸರ್ಗೆ ಸಿಕ್ತು ಅಂತಕ್ಕಂಥ ಮಾತನ್ನ ಹೇಳ್ತಾ, ಒಟ್ಟಿನಲ್ಲಿ ಈ ಸಲ ತಮಗೆಲ್ಲ ಗೊತ್ತಿದೆ, ನಾವೆಲ್ಲ ಸಾಮಾನ್ಯವಾಗಿ ಧ್ವಜಾರೋಹಣ ಕಾರ್ಯಕ್ರಮ ಎಲ್ಲಾ ಕಡೆ ಮಾಡ್ತೀವಿ ನಾವು. ಅದನ್ನ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಧ್ವಜಾರೋಹಣ ನೆರವೇರಿಸಿ ಮಾಡ್ತಿದ್ದಾರೆ. ರಾಷ್ಟ್ರ ಧ್ವಜವನ್ನು ಅದು ಕನ್ನಡ ಅದು ಕನ್ನಡ ಧ್ವಜವನ್ನು ವೆಂಕಟೇಶ್ ಮಾತು ಮಾತಕ್ನವರು ಅವರು ಸಾಹಿತಿಗಳು. ಪರಿಷತ್ ಧ್ವಜವನ್ನು ಸಾಮಾನ್ಯವಾಗಿ ಇದೆಲ್ಲ ಅಧ್ಯಕ್ಷ ಮಾಡ್ತಾರೆ. ಇದು ಮೊದಲೇ ಇದು ಅದು ಸರಿಯಾಗಿ ಎಂಟು ಮೂವತ್ತಕ್ಕೆ ಇದೊಂದು ಕಾರ್ಯಕ್ರಮ ಆಗ್ತದೆ. ಸಮಯಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಇದ್ದೇವೆ. ಈಗಾಗಲೇ ತಾಲೂಕು ಎರಡು ತಾಲೂಕು ಅದು ಧಾರವಾಡ ಮತ್ತು ಹುಬ್ಬಳ್ಳಿ ಬಹಳ ಸಮಯಕ್ಕೆ ನಾವೆಲ್ಲ ಒಂದು ಅದಕ್ಕೊಂದು ಹೆಚ್ಚು ಮಹತ್ವವನ್ನು ಕೊಟ್ಟು ಮಾಡುತ್ತೇವೆ ಅಂತಕ್ಕಂಥ ಒಂದು. ಆದ್ರೆ ಅದರಲ್ಲಿ ಪ್ರಮುಖರೆಲ್ಲ ಯಾರು ಡೆಸಿಗ್ನೇಷನ್ ಹಾಕಿಲ್ಲ, ಎಲ್ಲರ ಮಹತ್ವದ ವ್ಯಕ್ತಿಗಳೇ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಆಮಂತ್ರಣ ಪತ್ರಿಕೆ ಎಂಟೇ ಪೇಜ್ ಒಳಗ ನಾವು ಕಟ್ ಮಾಡ್ಬೇಕು ಅನ್ನೋ ಉದ್ದೇಶಿಸಿಕೊಂಡು ಎಲ್ಲರೂ ಮಹತ್ವದ ಕುರಿಕಾರಾಗಲಿ, ಬೆಳಕರಾಗ್ಲಿ, ಸೂರತ್ ಜೈನ್ ಅವರಾಗ್ಲಿ, ಅವರೆಲ್ಲ ಹುದ್ದೆಗಳನ್ನ ಹಾಕೊಂತ ಮತ್ತೆ ಹೆಚ್ಚು ಜನಕ್ಕೆ ಅವಕಾಶ ಸಿಗ್ಲಿಕ್ಕಿಲ್ಲ ಅಂತೇಳಿ ಸಾಧ್ಯವಾದಷ್ಟು ಹೆಚ್ಚು ಜನರಿಗೆ ಒಂದು ಅವಕಾಶ ಕೊಡ್ತಕ್ಕಂಥ ನಿಟ್ಟಿನೊಳಗೆ ಅತ್ಯಂತ ಮಹತ್ವದ ಧಾರವಾಡದ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಒಂದು ಜೆ ಎಸ್ ಎಸ್ ಮಹಾವಿದ್ಯಾಲಯ ಕೆಲವು ಪ್ರಮುಖ ವ್ಯಕ್ತಿಗಳನ್ನು ಆ ಏನು ಧ್ವಜಾರೋಹಣದ ಉಪಸ್ಥಿತಿಯಲ್ಲಿ ಇಟ್ಟುಕೊಂಡಿದ್ದೇನೆ ಅಂತಕ್ಕಂಥದ್ದು. ಅದ್ ಮುಗಿದ ಕೂಡಲೇ ನಾವೆಲ್ಲ ಆ, ಏನು ಒಂದು ಬೆಳಿಗ್ಗೆ ಉಪಹಾರದ ಆಗ್ತದೆ. ಆಮೇಲೆ ಒಂಬತ್ತು ಮೂವತ್ತಕ್ಕೆ ಆ, ಏನು ಸರ್ ದೇಶದ ಮೇನ್ ಗೇಟ್ ಇದೆ, ಮುಖ್ಯವಾದಂತ ಒಂದು ದ್ವಾರದಿಂದ ಅಲ್ಲಿ ಒಂದು ಸಾಂಕೇತಿಕವಾಗಿ ಕನ್ನಡಕ್ಕಾಗಿ ನಡಿಗೆ ಅಂತಕ್ಕಂಥದ್ದು ಒಂದು ಕನ್ನಡದ ಒಂದೇನೋ ಒಂದು ರಥದಲ್ಲಿ ಸರ್ನ ಕುಂದರ್ಸಿ ಅಲ್ಲಿಂದ ಕೆಲವು ಡೋಳುಗಳನ್ನು, ಬ್ಯಾಂಡು ಮತ್ತೆಲ್ಲ ಏನು ಕೆಲವೊಂದಿಷ್ಟು ಕಲಾವಿದರ ಒಂದು ಮೆರವಣಿಗೆ ಮೂಲಕ ಅದನ್ನ ಇದು ಮಾಡ್ತೀವಿ. ಇದನ್ನ ನಮ್ಮ ಏನು ಅಪರ ಜಿಲ್ಲಾಧಿಕಾರಿಗಳಂತ ಗೀತಾ ಮೇಡಮ್ ಅವರು ಅದರ ಚಾಲನೆ ಕೊಡ್ತಿದ್ದಾರೆ. ಮತ್ತು ಆ ಬೇಗದ ಆ ಭಾಗದ ಮಹಾನಗರ ಪಾಲಿಕೆ ಸದಸ್ಯರಂತ ಮಂಜುನಾಥ್ ಬಡ್ಕೂರಿ ಅವರು ಆ ಒಂದು ಇದನ್ನ ಚಾಲನೆಗೆ ಒಂದು ಅತಿಥಿಗಳಾಗಿ ಭಾಗವಹಿಸಿದ್ದು. ಮತ್ತು ಇನ್ನು ಹಲವಾರು ವ್ಯಕ್ತಿಗಳು ಇಲ್ಲಿ ಹೇಳಿ ನಾನು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನಗಳ ಒಂದು ಮೂವತ್ತು ಹಾಕಿದ್ರು. ಅದು ಸದ್ಯಕ್ಕೆ ನಮ್ಗೆಲ್ಲಾ ರೀತಿಯ ಸಹಾಯ ಸಹಕಾರ ಮಾಡಿದರು. ನಮ್ಮ ಏನೋ ಪರಿಷತ್ತಿನ ಸಲಹಾ ಸಲಹೆಗಾರರು, ಮಾರ್ಗದರ್ಶಕ ವ್ಯಕ್ತಿಗಳು, ಇಂಥ ಪ್ರಮುಖ ವ್ಯಕ್ತಿಗಳನ್ನು ಇಲ್ಲಿ ಒಂದು ಕನ್ನಡಕ್ಕಾಗಿ ನಡಿಗೆಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಇಟ್ಕೊಂಡಿದ್ದೇವೆ ಅಂತಕ್ಕಂಥದ್ದು. ಇದಾದ ಕೂಡಲೇ ಮಹತ್ವದ ಇದಂದ್ರೆ ಉದ್ಘಾಟನಾ ಸಮಾರಂಭ. ಅದನ್ನು ಸದ್ಯಕ್ಕೆ ನಾವು ಈ ಸಲ ಸರಿಯಾಗಿ ಹತ್ತು ಮೂವತ್ತಕ್ಕೆ ಮಾಡ್ಬೇಕಂತಕ್ಕಂಥದ್ದು. ರಾಜಕಾರಣಿ ಬರ್ಲಿ ಬರ್ಲೇ ಇರ್ಲಿ, ಅದನ್ನ ಚಾಲೆಂಜ್ ಆಗಿ ಕೊಡ್ತಾರಲ್ಲ, ಮೊದಲೇ ಹೇಳಿರ್ತಾರಲ್ಲ ಹತ್ತು ಮೂವತ್ತಕ್ಕೆ ಬರ್ಬೇಕಂತೇಳಿ, ಸರಿಯಾಗಿ ಹತ್ತು ಮೂವತ್ತಕ್ಕೆ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಒಂಬತ್ತು ಮೂವತ್ತಕ್ಕೆ ಮಾಡ್ಕೊಂಡು ಹತ್ತು ಹದಿನೈದು ಹತ್ತು ಇಪ್ಪತ್ತಕ್ಕೆ ಅಲ್ಲಿ ಹೋಗಿ ಮುಟ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಂಡು ಹತ್ತು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.